ಮಾನವ ಅನ್ನುವ ಸೈನ್ಸ್ ಅಲ್ಲಿ ಇಲ್ಲ ಅಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ ಅದಕ್ಕೆ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ಬರೆದಿದ್ದಾರೆ ಕವಿಗಳು ಬರೆದಿದ್ದಾರೆ ಏನೇ ಆಗು ಏನೇ ಆಗು ನಿಮಗೆ ಬೇಕಾದವನಾಗು ಆದರೆ ಮೊದಲು ಮಾನವನಾಗು ಅಂತಾರೆ ಎಂಥ ಮಾತು ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋಗಿದ್ದಾಗ ಮಕ್ಕಳಿಗೆ ಒಂದು ಸಂದೇಶವನ್ನು ಕೊಡ್ತಾ ಇರ್ತೇನೆ ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರು ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ ಬಂಧುಗಳೇ ನಾನು ವೈಯಕ್ತಿಕವಾಗಿ ಹೇಳ ಬಯಸ್ತೇನೆ ನಾನು ಈ ಎರಡು ಮೌಲ್ಯಗಳನ್ನು ಅಳವಡಿಸಿದ್ದೇನೆ ನನ್ನ ಅವಧಿಯಲ್ಲಿ ಲೋಕಾಯುಕ್ತ ಸಂಸ್ಥೆ ಮೂರು ಮುಖ್ಯಮಂತ್ರಿಗಳ ವಿರುದ್ಧ ಚಾರ್ಜ್ ಶೀಟ್ ಹಾಕಿದೆ ಅವರ ವಿರುದ್ಧ ಚಾರ್ಜ್ ಶೀಟ್ ಹಾಕಬೇಡಿ ಅಂತ ಹೇಳ್ಕೊಂಡು ಎಷ್ಟು ಹಣ ಕೊಡ್ತಾ ಇದ್ರು ಆದ್ರೆ ಆ ಅಮಿಷಕ್ಕೆ ನಾನು ಬಲಿ ಆಗಲಿಲ್ಲ ಬಂಧುಗಳೇ ಇಡೀ ತೃಪ್ತಿ ಮತ್ತೆ ಮಾನವೀಯತೆ ಇದ್ರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇದ್ರೆ ಖಂಡಿತವಾಗಿಯೂ ಜೀವನ ಸಾರ್ಥಕ ಆಗ್ತದೆ